ಎಲ್ಲೋಗಿದಪ್ಪ? ಎಲ್ಲಿ ಹೋಗಿ ಎಲ್ಲಿ ಪತ್ತೆನೇ ಐತಿಲ್ಲ.
ಓ, ಎಲ್ಲ ಹೋಗಿದ್ದೆ ಬಿಡು.
ಯಾಕ್ಲ, ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಏನಂತ ಹೇಳಿ, ಅವನಿಗೆ ಅವನ ಮದುವೆ ಕಡೆ, ಸುಧರ್ ಮದುವೆ ಕಡೆ ತಲೆಗೆಡ್ಸ್ಕೊಂಡಿದ್ಯಾ ನೀನು? ನನ್ನ ಮದುವೆ ಬಗ್ಗೆ ತಲೆಗೆಡ್ಸ್ಕೊಂಡಿದ್ಯಾ?
ತಲೆ ಕೆಟ್ಟೋಗಿದ್ದ ನಿನಗೆ ಬೆಳಗ್ಗೆನೆ? ಯಾಕ್ಲ, ನೀನೇ ಅದು ಯಾವಳನ್ನ ನೋಡ್ಕೊತೀನಿ, ಯಾರಿಗೋ ಬ್ರೋಕರ್ಗೆ ಹೇಳ್ಬಿಟ್ಟು ನಾನು ಹುಡುಕತ್ತೀನಿ, ನೀವು ಹುಡ್ಕೋ ಚೆನ್ನಾಗಿರಕ್ಕಿಲ್ಲ ಅಂತ ಅಂದಲ್ಲ, ಹುಡಿಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನಾಗಿರೋದು.
ಹಾಂ, ಆದ್ರೂ ಸುಧರ್ ಮದುವೆ ಬಗ್ಗೆ ನೀನು ಎಷ್ಟು ಸೀರಿಯಸ್ ಆಗಿದೆಯಾ ಅಂದರೆ ನನ್ನ ಮದುವೆ ಬಗ್ಗೆ ನೀನು ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಹೇಳ್ಬಿಡ್ತೀನಿ, ಹುಡ್ತೀನಿ ನಾನು ಅಂತ, ನಾನೇ ಹುಡುಕತ್ತೀನಿ ಅಂತ ಏನು ಗೊತ್ತು? ನೀನು ಟ್ರೈ ಮಾಡ್ಬೇಕು ತಾನೇ ಅಮ್ಮ.
ಟ್ರೈ ಮಾಡ್ತಾನೆ ಕೂತಿದ್ದಾನ, ಎಲ್ಲರಿಗೂ ಹೇಳೇ ಕಳಿಸ್ತೇವ್ನಿ. ನಿನಗೆ ಬೇರೆ ಮಾಡ್ರನ್ನಾಗಿರೋ ಹುಡುಗಿನೇ ಬೇಕಲ್ಲ. ಕಷ್ಟ ಸುಖಕ್ಕೆ ಹೊಂದಾಣಿಕೆ ಮಾಡ್ಕೊಂತ ಹಳ್ಳಿ ಹುಡುಗಿ ನೋಡಿದ್ರೆ ಬೇಕಾದ್ರೆ ಈಗಲೂ ನೋಡಿ ಪತ್ತೆ ಮಾಡ್ತೀವಿ. ಒಂದು ದಿವ್ಸಕ್ಕೆ ನೋಡ್ತದೆ ಅಜ್ಜಿ ಎಲ್ಲರೇ. ನೀನು ಸಿಟಿ ಹುಡುಗಿನೇ ಆಗಬೇಕು, ಮಾಡ್ರನ್ನಾಗೆ ಇರಬೇಕು ಅಂದರೆ.
ನಾನು ಹಳ್ಳಿ ಗುಗ್ಗೆಲ್ಲ ಕಟ್ಕೊಳ್ಳಲ್ಲ ನಾನು. ನನ್ನ ಮದುವೆ ಆದರೆ ಸಿಟಿ ಹುಡುಗಿನೇ ಮದುವೆ ಆಗೋದು, ನಿನ್ನ ಮಗನ ಥರ ಅಲ್ಲ ನಾನು.
ಇಲ್ಲ, ಇದಕ್ಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು ಸುಧಾನ? ಈಗ ನೀನು ಅವಳ ಚಿನ್ನನ ಮದುವೆ ಹಾಕಿಲ್ಲ ಅಂತ ಅಂದೆ ತಾನೆ? ಹಂಗಂದಿದ್ದಕ್ಕೆ ತಾನೆ ಅವ್ನು ಆಯ್ತಾರದು. ಇಲ್ದಾರ ಅವ್ನ ಮದುವೆ ಸುದ್ದಿನೇ ಇಲ್ಲ ಈಗ. ಈಗ ನಿನಗೆ ಹೆಣ್ಣು ಹೋಗ್ಬಿಟ್ಟು ನಿನ್ನ ಜೊತೆಲೆ ಮದುವೆ ಮಾಡೋದು ಅನ್ಬಿಟ್ಟೆ ತಾನೆ? ಅಣ್ಣನ್ ಬಿಟ್ಟು ಕಿರಿಯ ತಮ್ಮನ್ ಮಾಡ್ಬೇಕಲ್ಲ ಅಂದ್ಬಿಟ್ಟು ತಾನೆ ನಾವೇ ಕಾಯ್ತಾರದು. ನೀನು ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ಬಿಟ್ಟು ನಾನು ಹುಡುಕ್ಸ್ಕೊತೀನಿ ಅಂದೆ, ಅದಕ್ಕೆ ಹುಡುಕ್ಸ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದು. ರಾತ್ರಿನೂ ಕೇಳ್ತು ಅಪ್ಪ ಗೊತ್ತಾ, ನಾಳೆ ಹೆಂಗಾಡ್ತೀಯ ಅಂತೆ. ಎಲ್ಲಾರು ನೋಡೋದ ಹಳ್ಳಿ ಕಡೆ ನೋಡೋದ್ಲ ಊರಲ್ಲಿ ಎಲ್ಲಾರೇ?
ಬೇಡ ಬೇಡ, ನನಗೆ ಅವನ್ನೇ ಮದುವೆ ಮಾಡಿ, ನನ್ನ ಮದುವೆನೇ ಆಗಲ್ಲ.
ಇದೊಂದು ಚೆನ್ನಾಗಿ ಕಲ್ತಿದ್ದಿ ಬಿಡು. ಅದೇ ನಾವು ಮಾಡೋದ ಯಾವುದು ಒಪ್ಪಲೇ ಇಲ್ಲ ನೀನು. ನೋಡಿ ಮಾಡ್ತೀವಿ ಸುಮ್ಮನಿರು ಅಂದ್ರು ಇರೋಲೆ, ನೀನು ಹುಡ್ಕೊಲೆ. ಎಷ್ಟು ದಿವಸ ಗಂಟೆ ಇದು ಮಾಡೋಕ್ಕಾಗದು? ಇನ್ನೊಂದು ವಾರ ನೋಡ್ಬಿಟ್ಟು ಅವ್ನಿಗೆ ಎಂಗೇಜ್ಮೆಂಟ್ ಮಾಡ್ತಿರೋದೇ, ಜೊತೆಲೆ ಮಾಡಿ ಮುಗ್ಸೋದ ತಾಗೆ ಅನ್ಕೊಂಡು ನಾವು ಇದು ಮಾಡ್ತಿರೋದು. ನಮ್ಮ ಮಾತಿಗೆ ಬೆಲೆ ಕೊಡ್ದೋದ್ಮೇಲೆ ನೀವೆಂತ ಮಕ್ಕಳಲ್ಲ ನೀವು.
ನೋಡಮ್ಮ, ನನಗೆ ಮದುವೆನೇ ಬೇಡ ಈ ಲೈಫಲ್ಲಿ, ಆಯಿತಾ? ಇವಾಗಲೇ ಅವಳನ್ನ ಸೊಸೆ ಸೊಸೆ ಅಂತ ತಲೆ ಮೇಲೆ ಹತ್ಸ್ಕೊಂಡು ಕುಣ್ಸ್ಕೊಂಡಿದ್ಯಾ? ಇನ್ನು ನನ್ನ ಹೆಂಡ್ತಿ ಬಂದರೆ ಇನ್ನೇನು ಕತೆನೋ. ನಿನ್ನೆಲ್ಲ ಇಂಪಾರ್ಟೆನ್ಸ್ ಎಲ್ಲ ಅವಳಿಗೆ ಕೊಡ್ತೀಯಾ? ನನ್ನ ಹೆಂಡ್ತಿ ಸುಮ್ಮನೆ ನಿಂತ್ಕೊಂಡು ನೋಡಬೇಕಾ?
ನೋಡ್ಲ, ನೀವಿಬ್ಬರುವೇ ನನ್ನ ಎರಡು ಕಣ್ಗಳಿದ್ದಂಗೆ. ನಮ್ಮ ಮನೆಗೆ ಬರೋ ಸೊಸೆರು ಅಷ್ಟೇ ನನಗೆ, ಇಬ್ಬರು ಒಂದೇ ಸಮ ನನಗೆ. ಅದಕ್ಕೆ ನಾನು ಅವಳು ಅಂತಾರ ಇವಳು ಅಂತಾರ, ನನ್ನ ಮಣ್ಣನ ಮಗಳು ಅಂತ ನಾನು ಹೆಚ್ಚಿಗೆ ನೋಡ್ಕೊತೀನಿ, ಅವಳನ್ನ ಕಮ್ಮಿ ನೋಡ್ಕೊತೀನಿ ಅಂತ ನಿನಗೆ ಹೆಂಗೆ ಅನಿಸ್ತು? ಇನ್ನೂ ಮದುವೆ ಆಗಿ ಬಂದಿಲ್ಲ, ಇನ್ನೂ ನೋಡಿಲ್ಲ ಮಟ್ಟಿಲ್ಲ, ಆಲೆ ನಿನ್ಗೆ ಈ ಥರ ಒಂದು ಮನೆ ಬಂದ್ಬಿಡ್ತು. ಯಾವಾಗಪ್ಪ ನಿನ್ಗೊಂಥರ ಸುಧಾರನ್ಗೊಂಥರ ಯಾವಾಗ ಮಾಡಿದೆ ನಾನು ಅಲ್ಲರ್ತನವ? ಹಿಂಗೆಲ್ಲ ಮಾತಾಡಿದ್ರೆ ನೀನು ಸರಿಯಾದದ? ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಅಲ್ಲ. ಮದುವೆ ಎಲ್ಲರೂ ನೋಡ್ತೀವಿ ಕಲ ಅಂದ್ರೆ ಅದನ್ನೂ ಒಪ್ಪಕ್ಕಿಲ್ಲ. ಹೆಂಗಾಡ್ತೀಯ ನೋಡು. ಸುಮ್ಮನೆ ನಮ್ಮನ್ನ ಶುರು ಮಾಡೋದೇ ಆಯ್ತು ಕತ್ತಾಕು ನೀವು.
ನೋಡು, ನನಗೆ ಇಷ್ಟ ಇಲ್ಲಮ್ಮ, ನಾನು ಮದುವೆನೇ ಆಗಲ್ಲ. ನಾನು ಮದುವೆ ಮಾಡು ಅವನಿಗೇನೆ, ನಾನು ಇವಾಗಲೇ ಮದುವೆ ಆಗಲ್ಲ ನಾನು.
ಏನಿನ್ ಪ್ರಾಬ್ಲಮ್ ಅಂತನಾರು ಹೇಳಪ್ಪ ಪುಣ್ಯಾತ್ಮ, ನಾವೇ ನೋಡವಲ್ಲ ಎಲ್ಲಾರಯ್ಯ.
ಹಾಂ, ನೋಡ್ತೀರಾ ನೀವು ಹಳ್ಳಿಗೆ ಉಗ್ಗುಳ. ನಾನು ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ.
ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದರೆ ಆಮೇಲಿಂದ ನನಗೆ ಮದುವೆ ಮಾಡಿಲ್ಲ ನೀವು ಬರೀ ಅವನಿಗೆ ಮಾಡ್ಕೊಂಡ್ರಿ ಅಂತ ಆಗ್ಲೂ ಮಾತಾಡಕ. ಒಟ್ಟಿಗೆ ಏನಾರೇ ಆಗಲಿ ಏನಾರು ಮಾತಾಡ್ತಾ ಇರಬೇಕು ಅಲ್ವಾ? ಹೋಗ್ರಪ್ಪ ತಗೆ, ನಿಮ್ಗೆ ಕೊಟ್ಟು ಯಾವ ಮುಂಡೆ ಹೊಡೆದಾಡಳು. ಸುಮ್ಮನೆ ಒಳ್ಳೆ ಬುದ್ಧಿಲ್ದ ಆಟ ಆಡ್ತೀರಿ.
ಹೌದು, ನಮಗೆ ಬುದ್ಧಿ ಇಲ್ಲಮ್ಮ. ಸುಮ್ಮನೆ ಪಾಡು ನಮ್ಗೆ ಬಿಟ್ಬಿಡು ನೀನು. ಸುಮ್ಮನೆ ತಲೆ ತಿನ್ಬೇಡ ನೀನು ನನಗೆ.
ಹಾಂ, ಹೊಸಿ ತಲೆ ತಿಂತಿದ್ದಾನ? ಭಾಳ ತಲೆ ತಿಂತೇವ್ನಿ, ಭಾಳ ತಲೆ ತಿಂತೇವ್ನಿ ಕಣಪ್ಪ. ಹುಸಿಯ ತಲೆ ತಿಂತಿರೋದು ನಾನು. ನಿಮ್ಮ ಇಷ್ಟ ಪುಟ್ಟಿದ್ದು ಕಣಪ್ಪ. ಆಯ್ತೀನಿ ಅಂದ್ರೆ ಆಗು, ಆಗ್ದರೆ ಆಯ್ಕಿಲ್ಲ ಅಂದ್ರೆ ನೀನು ಬಲವಂತ ಮಾಡಿ ಮದುವೆ ಮಾಡೋಕ್ಕಾಯ್ತದ?
ಇವತ್ತೇನೋ ಬಲವಂತ ಮಾಡಿ ಮದುವೆ ಮಾಡ್ಬೋದು, ನಾಳೆಗೆ ಬಲವಂತ ಮಾಡಿ ಸಂಸಾರ ಮಾಡ್ಸೋಕೈತದ? ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನೀವು ಒಪ್ಕೊಂಡು ನಂಗೆ ನಗಿತಾ ಆಯ್ತೀನಿ ಅಂದರೆ ಆಗು. ಯಾರನ್ನೋ ಹೇಳಿ ನಾನು ನೋಡ್ಕೊತೀವಿ ನಾವು ಅಂತ ಅಂದಮೇಲೆ ನಾವು ಸುಮ್ಮನೆ ಅದು. ಅವ್ನು ಮೊದಲೇ ಒಪ್ಪಕ್ಕೆ ನಾವು ಏನು ತಗೋತಾ ನೀನೆಲ್ಲಿ ಒಪ್ಪಿ ನಮ್ಮ ಸೆಲೆಕ್ಷನ್ ಏನಾಗಿತ್ತು? ನಮ್ಮ ಅಣ್ಣನ ಮಗಳು ಮದುವೆ ಮಾಡ್ಕೊಳಕ್ಕಾಗಿತ್ತಿಲ್ವಾ? ಹಾಂ, ಅಲ್ಲ, ಅದಕ್ಕಿಂತ ಹುಡುಗಿ ಬೇಕಾಗಿತ್ತಾ? ಆಯ್ಕಿಲ್ಲ ಅಂದ್ರೆ ಅದಕ್ಕೆ ಸುಧಾನ ಆಯ್ತೀನಿ ಅಂದ್ಬಿಟ್ಟು ಒಪ್ಕೊಂಡ.
ಯಾರು ಆಗಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ನನಗೆ.
ಅಂದ್ರೆ ಹೇಳ್ಬಿಡೋತ್ತಾಗೆ ಯಾರನ್ನಾರು ಇಷ್ಟಪಟ್ಟೆ ಪಟ್ಟಿದ್ಯಾ ಹೆಂಗೆ ಅಂತ. ಯಾರು ಇಷ್ಟಪಟ್ಟಿರ್ಬೇಕಾ ಯಾವಳಾರ ಯಾರು ನಮಗೇನು ಕಟ್ಬಿಡ್ತೀವಿ, ನಿಮ್ಮ ಪಾಡ್ ನೀವು ಹೊತ್ಕೊಳ್ಳಿವ್ರಿ ಅಂತ ನಮಗೇನು ಇನ್ನೇನು ನಾವಿನ್ನೇನು ಮಾಡಂಗಿದ್ದದು.
ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ ನಾನು.
ಸುಮ್ಮನೆ ಯಾವ ಥರ ಬೇಡ ಮಗ. ಅದು ಯಾರಿಗೋ ಹೇಳ್ತೀನಿ ನಿಮ್ಮ ಫ್ರೆಂಡ್ಗಳಿಗೆ ಏನು ನೋಡೋಕ್ಕೆ ಅಂತಂತಲ್ಲ ಹಂಗಂದಲ್ಲ ಅವತ್ತು ನೋಡು, ಎಲ್ಲಾರ್ಯ ಸಿಕ್ಕಿದ್ರೆ ಮಾಡ್ತೀವಂತೆ.
ಬೇಡ ಬೇಡ ನನಗೆ, ನನ್ನ ಬಗ್ಗೆ ರಿಸ್ಕ್ ತಗೋಬೇಡಿ ನೀವು. ನೀವೇನಿದ್ರು ಸುಧನ್ ಬಗ್ಗೆ ತಲೆಗೆಡ್ಸ್ಕೊಳ್ಳಿ.
ಎಲ್ಲೋ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು? ಅಲ್ಲ, ಯಾಕೋ ತಲೆ ಕೆಟ್ಟೋಗಿರೋದು ನಿನಗೆ, ಲೂಜ್ ಬಂದಿದ್ದಲ್ಲ ಹಿಂಗೆ ಆಡ್ತಿದ್ಯಲ್ಲ ನೀನು?
ಹೌದಮ್ಮ, ನನಗೆ ಲೂಜ್ ನೋಡಬೇಕು, ಅವಾಗ ನಿಂಗೆ ಸಮಾಧಾನ ಆಗುತ್ತೆ.
ಓಲ ಸುಮ್ಮನೆ ದಿವಸ ನೀನು ಏನು ಬೆಳಗ್ಗೆ ಹಿಂಗೆ ತಲೆ ತಿನ್ಬೇಡ ನೀನು. ಏನು ನೀನೇ ಸರಿಯಲ್ಲ ನೀನು, ಒಳ ಅವತಾರ ಆಡ್ಬೇಡ. ಅಯ್ಯ ಅಲ್ಲ, ಇವ್ನಿಗೆ ಕೇಳಿ ಬಂದಿದ್ದು ಇದಕ್ಕೆ ಹಿಂಗೆ ಆಡ್ತಿರೋದು ಇದು ಬಾಯಲ್ಲಿ ಮುನ್ನಾಕೈದ್ನ ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ.
ಏನಂತೆ ಅವ್ನ ಪ್ರಾಬ್ಲಮ್ಮು? ಏನಕ್ಕೆ ಹಂಗೆ ಆಡ್ತಾ ಇದ್ದಾನೆ?
ಕೇಳಿಸ್ಕೊಂಡ್ರೆ ಎಷ್ಟು ಗಂಟೆ ಹೆಂಗೆ ಮಾತಾಡ್ತಿದ್ದೆ ಅಂದ್ಬಿಟ್ಟು.
ಆ ಕೇಳಿಸ್ಕೊಂಡೆ, ಏನಕ್ಕೆ ಅಂತ ಹೆಂಗೆ ಆಡ್ತಾ ಇದ್ದಾನೆ? ಅಲ್ಲ, ಅವನು ನಮ್ಮನ್ನು ನೋಡೋಕೆ ಬಿಡಲ್ಲ ಹುಡುಗಿನ, ಇಲ್ಲ ಅವನು ನೋಡ್ಕೊಳ್ದು ಹಿಂಗೆ ಆಡಿದ್ರೆ ನಾವೇನು ಮಾಡೋಕ್ಕಾಗುತ್ತಂತೆ?
ಕಾಡೆ ಕಣಪ್ಪ, ಅದು ಏನು ಮಾಡೋದು ಏನೋ ಇಂಥ ಮಕ್ಕಳುಗಳನ್ನ ಎತ್ಕೊಂಡು ಬಾಯ್ ಬಿಟ್ಟು ಹೇಳಲ್ಲ. ಎಲ್ಲರೂ ಹಳ್ಳಿ ಕಡೆ ನೋಡ್ತೀವಿ ಅಂದ್ರೆ ಹಳ್ಳಿ ಹುಡುಗಿ ಬೇಡ ಅಂತಾನೆ. ನಾನೇ ನೋಡ್ಕೊತೀನಿ, ನನ್ನ ಫ್ರೆಂಡ್ಗಳಿಗೆ ಹೇಳಿನಿ ನಾನು, ನೀವು ನೋಡೋ ಹುಡುಗಿ ನಾನು ಒಪ್ಪಕ್ಕಿಲ್ಲ ನಾನು, ಎಂತೆಂಥ ಹುಡುಗಿ ನೋಡ್ತೀರಿ ಅಂತಾನು ಅಂದ. ಈಗ ನೋಡ್ರಿ ಹಿಂಗೆ ಆಡ್ತಾನೆ ಇವ್ನಿಗೆ ಏನು ಏನು ಕೇಳಿ ಬಂದಿರೋದು ಇವ್ನಿಗೆ? ಇವನೇ ಸರಿ ರೀ, ಈಗ ಹೊಟ್ಟೆ ಉರ್ಸ್ತಾನಲ್ಲ ನಮ್ಮನ್ನ. ಹಾಂ, ಇವನೇ ಸರಿಯಾ? ನಾವು ಏನಂತ ಎತ್ತಗೆತ್ತ ಸಾಯೋದು ಹಿಂಗಾದ್ರೆ? ಈಗ ಅವನ್ನ ಸುಧಾರ ಮದುವೆ ಮಾಡಬೇಡ್ದ ಆಗ ಅಂತ ಅಣ್ಣನ ಬಿಟ್ಟು ತಮ್ಮನ್ ಮಾಡಿದ್ರಿ ಅನ್ಕೊಂಡು ಆಮೇಲಿಂದ ಆಗ ಜಗಳ ತೆಗಿಯಕ ಇವನೇ ನಿಂಗೆ ಕಿರಿಕ್ ತೆಗ್ದ ನಿಂಗೆ, ಇವನಿಗೆ ಹೊಟ್ಟುರಿ ಅಂತ.
ಇನ್ನೊಂದು ತಿಂಗಳು ಟೈಮ್ ಕೊಡು. ಇವನೇನಾದ್ರು ಹುಡುಗಿ ಹುಡ್ಕೊಳ್ಳಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಇವ್ನು ಬಿಟ್ಬಿಟ್ಟು ಸುಧಾರ ಮಾಡೋಣ, ನಾವೇನು ಮಾಡೋಕ್ಕಾಗುತ್ತೆ? ಇವ್ನು ತಿರ್ಕೊಂಡು ನಿಂತ್ಕೊಳ್ಳಿ ಬಿಡು. ಏನಕ್ಕೆ ಹಿಂಗೆ ಈ ಥರ ಇವನು ಈ ಥರ ಆಡ್ತಾನೆ ಇವನು? ಆ ಹುಡುಗಿಗೆ ಏನಾಗಿತ್ತು? ಬೇಡ ಈಗ ಅವಳು ಬೇಡ ಅಂತ ಹೇಳ್ದಲ್ವಾ? ಈಗೆಲ್ಲರೂ ಹೊರಗಡೆ ನಾವೇ ನೋಡ್ತೀವಪ್ಪ. ಇವನು ನಮಗೂ ಅವಕಾಶ ಮಾಡ್ಕೊಡಲ್ಲ ಏನಿಲ್ಲ.
ನೋಡಿ ಎಲ್ಲಾರೇ ನೀವೇ ತಗೆ ಸೋಕಿಯಾಗಿರೋ ಹುಡುಗಿನೇ ಅಂತೆ, ಸಿಟಿ ಹುಡುಗಿ ನೋಡ್ಬೇಕಂತೆ ನೋಡಿ ಯಾರನ್ನಾರ ಒಂದ.
ಇಲ್ಲ ಇಲ್ಲ, ಅವನೆಲ್ಲೂ ಒಪ್ಕೊಂಡು ಮದುವೆ ಆಗ್ತಾನೋ ಆಗಲಿ. ಇವನು ಸರಿಯಿಲ್ಲ, ಇವನು ನಾಳೆ ದಿನಕ್ಕೂ ನಮ್ಮ ತಲೆ ಮೇಲೆ ತಂದ್ಬಿಡ್ತಾನೆ ನೀವು ಮಾಡಿದ್ರಲ್ಲ ಅಂತ. ಅದನ್ನೆಲ್ಲ ದೂರ ಹೊತ್ಕೊಳಕ್ಕಾಗುತ್ತಾ?
ಅಂತಾನೆ ಅಂತಾನೆ ಬಿಡಿ ಅಂತಾನೆ, ಅದ್ರಲ್ಲಿ ಏನಿಲ್ಲ, ಅನ್ನೋದ್ರಲ್ಲೆಲ್ಲ ಏನಿಲ್ಲ ಬಿಡಿ, ಅಂದೇ ಅಂತಾನೆ ಕತೆವನು. ಅಯ್ಯಪ್ಪ ದೇವರೇ ಭಗವಂತ, ಇವ್ರುಗಳು ಕುಟ್ಟೆಲ್ಲ ಹೊಡೆದಾಡಿ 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 ಸಾಯಕಾಕಿರಕಂತ ಹೋಗಿ ತಗೆ ಏನಾರು ಮಾಡ್ಕೊಳ್ಳಿ.
ಅಯ್ಯೋ ಬಿಡು, ನೀನೇ ಟೆನ್ಷನ್ ಮಾಡ್ಕೋತೀಯ ಸುಮ್ಮನೆ. ಬಿಡು, ತಲೆ ಕೆಡಿಸ್ಕೋಬೇಡ.
ಟೆನ್ಷನ್ ಮಾಡ್ಕೊಳ್ಳೋದಲ್ಲ ಕಣ್ರಿ, ಏನು ಗೊತ್ತಾಯ್ಕಿಲ್ರಿ ಇವ್ನಿಗೆ, ಗೊತ್ತಾಯ್ತು ಇವ್ನಿಗೆ. ಸಣ್ಣಕ್ಕೆ ಬಲ್ ಮುಣಾಕ ನಾವೇನೋ ದೊಡ್ಡ ತಪ್ಪು ಮಾಡಿವಿ ಅನ್ನಂಗೆ ಹಿಂಗೆ ಆಡಿದ್ರೆ ಹೆಂಗೆ ಅನ್ಸದೆ ಹೇಳು? ಎಲ್ಲ ಮೋಸ ಮಾಡ್ತಾ ಇದ್ದಾವೇನೋ ಅನ್ನಂಗೆ ಆಡ್ತಾನೆ. ಅಯ್ಯಪ್ಪ.
ನೋಡು, ತಲೆ ಕೆಡಿಸ್ಕೋಬೇಡ ಬಿಡು. ಯಾವ್ದಾರು ಹುಡುಗಿ ನೋಡ್ಕೊ ಬಂದಮೇಲೆ ನಾವು ಮದುವೆ ಮಾಡೋಕ್ಕಾಗುತ್ತೆ. ಇನ್ನೊಂದು ತಿಂಗಳು ನೋಡ್ಬಿಟ್ಟು ಸುಧನ್ನ ಎಂಗೇಜ್ಮೆಂಟ್ ಮಾಡಿ ಅದೇನು ಮುಂದೆ ಕರೆ ನೋಡೋಣ. ಹೆಂಗೂ ಇವಾಗ ಧನುರ್ಮಾಸ ಅಲ್ವಾ, ಇದನ್ನು ಕಳೆ ಗಂಟೆ ಏನು ಮಾಡೋಕ್ಕಾಗಂಗಿಲ್ವಲ್ಲ.
ಹಾಂ, ಈಗೇನು ಮಾಡೋಕ್ಕಾಗಿಲ್ಲ ಬಿಡಿ, ಮಾಸ ಶುರು ಬಂದ್ಮೇಲೆ ಮಾಡೋಕ್ಕಾಗದ? ಇನ್ನೂ ಒಂದು ತಿಂಗಳು ಯಾವ ಕಾರ್ಯನೂ ಮಾಡೋಕ್ಕಾಗಿಲ್ಲ.
ಸರಿ ಬಿಡು, ಮತ್ತೆ ಏನಕ್ಕೆ ತಲೆ ಕೆಡಿಸ್ಕೋಬೇಕು? ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು.
ಸರಿ ರೀ ಆಯಿತು, ನೀವು ಕೂಟೆಲ್ಲ ಹೊಡೆದಾಡಕ್ಕಂತೂ ಆಯ್ಕಿಲ್ಲ ಕಣಪ್ಪ ನನಗಂತೂ. ಏನಾದ್ರು ಮಾಡ್ಕೊಳ್ಳಿ ಅತ್ತಾಗೆ, ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ ನಾನು.
ಇನ್ನೊಂದು ಹುಡುಗಿರು ಒಂದು ನೋಡ್ಕೊಂಡು ಒಪ್ಕೊಬಿಟ್ಟಿದ್ರೆ ಸರಿ ಆಗ್ತಿತ್ತು. ಆಮೇಲೆ ಇನ್ನೊಂದು ವಿಷಯ, ಮದುವೆಗೆ ಏನು ಖರ್ಚಿದ್ರು ನಾವೇ ಮಾಡೋಣ. ನಿಮ್ಮನೇನು ನಿಮ್ಮ ಅಣ್ಣವರೆಲ್ಲ ಏನು ಖರ್ಚು ಮಾಡೋದು ಬೇಡ, ಆಯಿತಾ?
ಅದೇ ಮಾದೇವನ ದುಡ್ಡು ಹಾಕ್ತೀನಿ ಮದುವೆಗೆ ಅಂತ ಅಂತಿದ್ದಂತೆ.
ಬೇಡ ಬಿಡು, ಇನ್ಯಾರಿಗೆ ನಾವು ಇನ್ಯಾರಿಗೆ ಮಾಡಬೇಕು? ಅವ್ರೇನು ತೊಂದರೆ ತಗೊಳ್ಳೋದು ಬೇಡ, ನಾವೇ ಮಾಡ್ಕೊಳ್ಳೋಣ. ಏನೇ ಒಡವೆ ಇದ್ರಿ ಏನೇ ಆಗಲಿ ಎಲ್ಲ ಪ್ರತಿಯೊಂದು ನಾವೇ ಖರ್ಚಾಗಿ ಮಾಡ್ಕೊಳ್ಳೋಣ ಬಿಡು.
ಅದೇ ಮಾಡ್ಕೊಂಡ್ರೆ ಇಬ್ರಿಗೂ ಹಂಗೆ ಮಾಡ್ಕೋಬೇಕು. ಸುಧನ್ ಗಗನ್ಗೆ ಎರಡಕ್ಕೂ ಇಬ್ರಿಗೂ ಖರ್ಚು ಹಾಕೊಂಡು ಒಡವೆ ಗಿಡವೆ ಮಾಡಿಸ್ಕೊಂಡು ಮಾಡ್ಕೋಬೇಕು. ಇವನು ಹುಡುಗಿ ಒಂದು ನೋಡ್ಕೊಂಬಿಟ್ಟು ಸರಿಯಾಗಿರೋದು ಗೊತ್ತಾಗೆ. ಈಗ ಜನಗಳು ತಾನೇ ಏನಕ್ಕಿಲ್ಲ, ಅಣ್ಣನ ಬಿಟ್ಬಿಟ್ಟು ತಮ್ಮನ್ ಮಾಡವ್ರೆ ಅಂತಾನೆ ಅನ್ಕೋತಾನೆ. ನಮ್ಮ ಮನ್ಸಿಗೆ ತಾನೇ ಸಮಾಧಾನ ಸಿಕ್ಕದ್ರಿ. ಇವನು ಬಿಟ್ಬಿಟ್ಟು ಅವನು ಮಾಡಿದ್ರೆ.
ನೋಡೋಣ ಬಿಡು, ನಾನು ಯಾರಿಗಾದ್ರೂ ಗೊತ್ತಿರೋರ್ಗೆ ಹೇಳಿರ್ತೀನಿ, ನೋಡೋಣ.
ಧನುರ್ಮಾಸ ಮುಗಿಯೋದಕ್ಕೆ ಹೆಂಗಾರು ಪತ್ತೆ ಮಾಡಿ ಮಡಿಕಂದ್ರೆ ಧನುರ್ಮಾಸ ಮುಗ್ದ ತಕ್ಷಣ ಹೋಗಿ ನೋಡಕ್ಕೆ ಹೋಗ್ಬೋದು.
ಸರಿ ಸರಿ, ಇವಾಗ ಎಲ್ಲಿದೆ ಅಂತೆ ಹುಡುಗಿ? ಚಿನ್ನು ಎಲ್ಲಿದ್ದಾಳು?
ಊರಲ್ಲ ಅವಳೆ.
ಹೋಗ್ಬಿಟ್ಟು ಒಂದ್ಸಲ ನೋಡ್ಕೊ ಬರ್ಬೇಕಾಗಿತ್ತಲ್ವಾ?
ಬನ್ನಿ ಹೋಗೋದು ಅದಕ್ಕೇನಂತೆ.
ಹೋಗೋಣ ಬಿಡು, ಒಂದಿನ ನಾಳೆನೋ ನಾಡಿದ್ದು ಹೋಗ್ಬಿಟ್ಟು ನೋಡ್ಕೊಬರೋಣ. ಆಮೇಲೆ ಹೇಳ್ಬಿಡು ಆಯಿತಾ? ಏನೇ ಖರ್ಚಿಗೆ ಎಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ. ನಿಮ್ಮ ಅಣ್ಣ ಅದು ಇದು ಅಂತ ಸುಮ್ಮನೆ ಏನಕ್ಕೆ ಖರ್ಚೆಲ್ಲ ಹಾಕೊಂಡು ನಾವೇ ಮದುವೆ ಮಾಡ್ಕೊಳ್ಳೋಣ. ಪಾಪ ಅವ್ರಿಗೆ ಏನಕ್ಕೆ ತೊಂದರೆ ಕೊಡಬೇಕಲ್ವಾ?
ಹ್ಞೂ ಸರಿ ರೀ ಆಯಿತು. ಈಗ ಗಗನೊಂದೇ ಒಂದು ಟೆನ್ಷನ್ ಆಯಿತು ಕಣ್ರಿ ನನಗೆ.
ಯಾಕೆ ಟೆನ್ಷನ್ ಮಾಡ್ಕೋತೀಯ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಮಾಡೋಂಥದ್ದೆಲ್ಲ ಮಾಡಿದ್ದೀವಿ ಅಲ್ವಾ? ಹೇಳೋದೆಲ್ಲ ಹೇಳಿದ್ದೀವಿ, ಅವನಿಷ್ಟಕ್ಕೆ ಬಿಟ್ಟಿದ್ದು. ಒಪ್ಕೊಂಡು ಆದರೆ ಆಗಲಿ, ಆಗದೆ ಹೋದರೆ ಇನ್ನು ಇವ್ನು ಇರ್ತಾನೆ ಅಂದ್ಬಿಟ್ಟು ಅವ್ನ ಹಂಗೆ ಇರ್ಸೋಕ್ಕಾಗುತ್ತಾ? ಅವ್ನು ಮದುವೆ ಮಾಡಲೇಬೇಕಲ್ವಾ? ಗಗನ್ ಮದುವೆ ಮಾಡೋದು ಇವ್ನು ಆಗದೇ ಇರಲಿ, ಅವ್ನಿಗೆ ಯಾವಾಗ ಬೇಕೋ ಅವಾಗ ಆಗಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಅಷ್ಟೊತ್ತಿಗೆ ನೋಡ್ತೀನಿ ನಾನು, ಎಲ್ಲಾದರೂ ಟ್ರೈ ಮಾಡ್ತೀನಿ ಬೇರೆ ಕಡೆ ಎಲ್ಲಾದರೂ. ಅವ್ನು ಒಪ್ಕೊಳ್ಳೋ ಹುಡುಗಿ ಎಲ್ಲಾದರೂ ಸಿಕ್ಕಿದ್ರೆ ಒಪ್ಕೊಬಿಟ್ರೆ ಹೆಂಗೋ ಇಬ್ರಿಗೂ ಧನುರ್ಮಾಸ ಕಳೆದ್ಮೇಲೆ ಎಂಗೇಜ್ಮೆಂಟ್ ಮಾಡಿಬಿಡೋಣ. ಅದಾದಮೇಲೆ ಸಡನ್ಲಿ ಮದುವೆನೇ ಮಾಡ್ಕೊಬಿಡೋಣ.
ಸರಿ ಮಾವ ರೆಡಿ ಆಗವ್ರೆ, ಹಾಸ್ಪಿಟ್ಲ್ ಕರ್ಕೊಯ್ತೀನಿ ಅಂದ್ರಲ್ಲ, ಕರ್ಕೊಂಡು ಹೋಗಿ ನಡೀರಿ ಮತ್ತೆ.
ಸರಿ ಸರಿ, ರೆಡಿ ಆದ್ರಾ?
ಹ್ಞೂ ರೆಡಿ ಆದ್ರು ಕಣ್ರಿ.
ಹೆಂಗೋ ಅಪ್ಪ ಸ್ವಲ್ಪ ರಿಕವರಿ ಆಗಿದ್ದಾರೆ, ಏನೋ ಎಂಥದ್ದು ಭಯ ಆಗೋಗಿತ್ತು.
ಏನಿಲ್ಲ ಬಿಡಿ, ಚೆನ್ನಾಗವ್ರೆ ಕತೆ. ಬೆಳಿಗ್ಗೆ ಮುದ್ದೆ ಮಾಡಿಸ್ಕೊಂಡು ಊಟ ಮಾಡಿದ್ರು.
ಸರಿ ಸರಿ, ಅವ್ರು ಏನು ಕೇಳ್ತಾರೆ ಅದು ಮಾಡಿಕೊಡು ಶೋಭಿತಾ. ಮುದ್ದೆ ಅಂದರೆ ಅವ್ರು ತುಂಬ ಇಷ್ಟ, ಮುದ್ದೆ ಸಾಂಬಾರು ಅಂದರೆ ಅದನ್ನೇ ಮಾಡಿಕೊಡು, ಅವ್ರು ಕೇಳಿದ್ದು ಮಾಡಿಕೊಡು ಒಟ್ಟಿಗೆ.
ಹ್ಞೂ ಸರಿ ರೀ ಆಯಿತು, ಕೇಳಿದೆ ಮಾಡ್ಕೊಡ್ತೀನಿ ಬಿಡಿ. ಸರಿ ಮತ್ತೆ ನೀನು ನಡೀರಿ, ನಿಮಗೆ ತಿಂಡಿ ಹಾಕೊಟ್ಟನು ತಿನ್ಕೊಂಡು ಹೋಗಿವ್ರಂತೆ.
ಹಾಂ, ನನಗೆ ಸ್ವಲ್ಪ ಕೊಟ್ಬಿಡು, ನಾನು ತಿಂಡಿ ತಿನ್ಕೊಂಡು ಹೋಗ್ತೀನಿ. ಅಪ್ಪ ಊಟ ಮಾಡಿದ್ದಾರೆ ಅಲ್ವಾ?
ಹಾಂ ಮಾಡವ್ರೆ ಕತೆ, ಹೋಗಿ.
ಸರಿ, ನೀನು ಬರ್ತೀಯ ಹಾಸ್ಪಿಟಲ್ಗೆ?
ನಡೀರಿ, ನಾನು ಬರ್ತೀನಿ. ನಾನು ಬರ್ತೀನಿ ನಡೀರಿ.
ಸರಿ ಆಯಿತು, ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.